ಬರಬೇಕು ಬರಬೇಕು
ಎಷ್ಟು ಒತ್ತಡ ಹಾಕಿದ್ದೀವಿ ನಾವು.
ಬರಬೇಕು ಬರಬೇಕು
ಮೊದಲನೇದಾಗಿ internal reservation ಬೇಡ ಅಂತೇಳಿ ಹೇಳಿದ್ವಿ, ಆದರೂ ಜಾರಿ ಮಾಡಿದ್ದಾರೆ.
ಬರಬೇಕು ಬರಬೇಕು. ಯಾಕೆಂದ್ರೆ ಸಿದ್ದರಾಮಯ್ಯನವರು ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ಬೋವಿ, ಲಂಬಾಣಿ, koracha, ಕೊರವ ಸಮಾಜಗಳಿಗೆ ನೀವು ಮೀಸಲಾತಿ ಕೊಡಬೇಕು ಅಂತ ನಾವು ಒತ್ತಾಯ ಮಾಡ್ತಿದ್ದೇವೆ.
ಜಾರಿ ಮಾಡಿದರೂ ಕೂಡ ನಾವು ಈ ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಜಾರಿ ಮಾಡಿತ್ತು ಅದಕ್ಕಿಂತ ಹೆಚ್ಚಿಗಿನ ತಾವು ನಮಗೆ ಕೊಡಬೇಕು. ಬಿ ಜೆ ಪಿ ಸರ್ಕಾರ ಇದ್ದಾಗ ನಾಲ್ಕೂವರೆ ಪರ್ಸೆಂಟೇಜ್ ಮಾಡಿದಾಗೇ ಜನ ಒಪ್ಕೊಳ್ಳಿಲ್ಲ, ತಾಂಡಗಳಿಗೆಲ್ಲ ನಿರ್ಬಂಧನೆ ಹೇರಿದರು.
ದಯವಿಟ್ಟು ರಾಜ್ಯಾಧ್ಯಕ್ಷರೆಲ್ಲ ವೇದಿಕೆ ಬಂದ ಕಾಯ್ದು ಹಾ ಮೇಲೆ ಮೇಲೆ ಶಾಂತಿ ರಾಜ್ಯಾಧ್ಯಕ್ಷರ
ತಾವು ನೂರ ಮೂವತ್ತೆಂಟು ಸೀಟನ್ನು ಗೆದ್ದಿದ್ರಿ.
ಈ ಪ್ರತಿಭಟನಾ ಸಮಾವೇಶ ಉದ್ದೇಶ ಬೆಂಬಲ ದಯವಿಟ್ಟು ಅಧ್ಯಕ್ಷರ ಮೇಲೂ ಬಾಕಿ ಸಾಕಲ್ಲ.
ಬಿ ಜೆ ಪಿ ಸರ್ಕಾರದವರು ಅನ್ಯಾಯ ಮಾಡಿದ್ದಾರೆ ಅಂತೇಳಿ ತಮಗೆ ಅವಕಾಶ ಮಾಡಿಕೊಟ್ಟಾರೆ. ಆ ಅವಕಾಶನ ತಾವು ಮತ್ತೆ ಅನ್ಯಾಯ ಮಾಡಿ ಸಮಾಜನ ಅನ್ಯಾಯ ಆಗೋ ಥರ ಕೆಲಸ ಮಾಡಬೇಡಿ ಅಂತೇಳಿ ಹೇಳಿದ್ರು ಕೂಡ ಅದನ್ನೆಲ್ಲ ಧಿಕ್ಕರಿಸಿ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ದನ್ನು ನಾಲ್ಕು ಪರ್ಸೆಂಟ್ ಮಾಡಿ ಬೇರೆ ಅನ್ಯ ಜಾತನ್ನೆಲ್ಲ ನಮ್ಮ ಜೊತೆ ಸೇರಿ ಅವ್ರನ್ನ ಕೂಡ ಅರ್ಧ ಪರ್ಸೆಂಟ್ ಮಾಡಿ ಐದು ಪರ್ಸೆಂಟ್ ತಂದು ಸೀಮಿತ ಮಾಡಿದರು.
ಲಂಬಾಣಿ ಬೋವಿ ಸಮಾಜದ ಹೋರಾಟಕ್ಕೆ
ಇದರಿಂದ ಅನ್ಯಾಯ ಏನಾಗುತ್ತೆ ಅಂತಂದರೆ, ನಮಗೆ ನಾವು ಈಗ ಏನು ಸರ್ವೆ ಮಾಡಿದ್ರು ಅದರಲ್ಲಿ ಇಪ್ಪತ್ತೆಂಟು ಸಾವಿರ ಅಂತೇಳಿ ತೋರಿಸಿದ್ದಾರೆ.
ವೇದಿಕೆಗೆ ಗೋರ್ ಸೇನಾ ರಾಷ್ಟ್ರೀಯ ಸಂಘಟನೆಯ ರಾಜ್ಯ ಅಧ್ಯಕ್ಷರಾದ ಬಾಳಾಸಾಹೇಬ್ ರಾಠೋಡ್ ಆಯಕ ರಾಜ್ಯ ಉಪಾಧ್ಯಕ್ಷರಾದ ನವೀನ್ ಕಾಪರೆಯವರು ಈಗಾಗಲೇ ಆಗಮಿಸಿದ್ದಾರೆ.
ರೈಟ್ ಅವ್ರಿಗೆ ಮೂವತ್ತು ಸಾವಿರ, ಇನ್ನೊಂದು ಲೆಫ್ಟ್ ಅವ್ರಿಗೆ ಮೂವತ್ತಾರು ಸಾವಿರ. ಈಗ ಮೂರನ್ನು ಕಂಪೇರ್ ಮಾಡಿದರೆ ಲಂಬಾಣಿ, ಬೋವಿ, ಕೊರ್ಮ, koracha ಯಾವುದ್ರಲ್ಲಿ ಕೂಡ ಮುಂದೆ ಇಲ್ಲ.
ಹೀಗಾಗಿ ಇಲ್ಲಿ ಆಯೋಜನೆ ಮಾಡಿರುವ ಸಮಿತಿಯಿಂದ ಕೇಳ್ಕೊತೀನಿ, ಇವತ್ತು ಇಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಸಮಾಜದ ಪರವಾಗಿ ಹೋರಾಟಕ್ಕೆ ಬಂದಿದ್ದೇವೆ.
ಅದು ನಾಗಮೋಹನ್ ದಾಸ್ ಅವರ ವರದಿನೇ ಹೇಳ್ತಾ ಇದೆ. ಆ ವರದಿ ಪ್ರಕಾರ ಇವರನ್ನು ಮಾಡಿದರೆ ನಮಗೆ ಸಂತೋಷ ಆಗ್ತಿತ್ತು. ಅದನ್ನೆಲ್ಲ ಧಿಕ್ಕರಿಸಿ ಇವತ್ತು ಐದೂವರೆ ಪರ್ಸೆಂಟ್ ಕೊಟ್ಟಿದ್ದ ಬಿ ಜೆ ಪಿ ಸರ್ಕಾರನ ಐದು ಐದು ಪರ್ಸೆಂಟಿಗೆ ಸೀಮಿತ ಮಾಡಿ ಇವತ್ತು ಇಪ್ಪತ್ತೆಂಟು ಮೂವತ್ತು ಲಕ್ಷ ಜನತೆಯ ಸಮಾಜವನ್ನು ಇವರು ಧಿಕ್ಕರಿಸಿದ್ದಾರೆ.
ಎಲ್ಲರಿಗೂ ಅವಕಾಶ ಮತ್ತು ವೇದಿಕೆಗೆ ಯಾರ್ಯಾರು ಸಂಘಟನೆ ಅಧ್ಯಕ್ಷರುಗಳಿದ್ದಾರೆ ಅವರಿಗೆ ವೇದಿಕೆಯ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ವಿನಂತಿ.
ಇದರದ ಪರಿಣಾಮ ಏನಾಗುತ್ತಂತಂದರೆ, ನಾಲ್ಕೂವರೆ ಪರ್ಸೆಂಟೇಜ್ ಮಾಡಿದಾಗೇ
ನೋಡಿ, ಈ ಪ್ರತಿಭಟನಾ ಸಮಾವೇಶ ಉದ್ದೇಶಿಸಿ ಬೆಂಬಲವಾಗಿ ಬಂದಂತ ನಮ್ಮೆಲ್ಲ ಮುಖಂಡರಿಗೂ ಮುಕ್ತ ಅವಕಾಶವಿದೆ.
ಮೂ ನೂರ ಮೂವತ್ತೆಂಟು ಸೀಟು ಇವ್ರಿಗೆ ಗೆಲ್ಸ್ಕೊಟ್ರು.
ಅವರಿಗೆಲ್ಲರಿಗೂ ಧನ್ಯವಾದ.
ಈಗ ಕಡಿಮೆ ಮಾಡಿದ್ದಾರೆ ಅಂತಂದರೆ ಯಾರು ಕೂಡ ಸಹಿಸ್ಕೊಳ್ಳಲ್ಲ.
ಬಂಧುಗಳೇ, ಏನು ಸಿದ್ದರಾಮಯ್ಯನವರು ಯಾವುದೇ ಸಾರ್ವಜನಿಕ ಮಾತಾಡಿದಂತೆ.
ಇದರ ಪರಿಣಾಮ ಮುಂದಿನ ಚುನಾವಣೆಯಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.